ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗೈಸ್, IPL 2024ನೆಯ ಮೊದಲ ಪಂದ್ಯ ಬ್ಲಾಕ್ ಬಸ್ಟರ್ ಹಾಗೂ ಹೈ ವೋಲ್ಟೇಜ್ ಪಂದ್ಯ ಅಂತಾನೆ ಹೇಳ್ಬೋದು. ಚೆನ್ನೈಯಲ್ಲಿ ನಡೀತಾ ಇದೆ 22ನೇ ತಾರೀಕು. ನಮ್ಮ RCB ತಂಡದ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಾಸ್ಟಲ್ಲಿ ಇರುವಂಥ ಪ್ಲೇಯಿಂಗ್ 11ಗೂ ಈಗಿರುವ ಪ್ಲೇಯಿಂಗ್ 11ಗೂ ತುಂಬಾನೇ ಬದಲಾವಣೆ ಇದೆ ಅಂತಾನೆ ಹೇಳ್ಬೋದು. ಗೈಸ್, ವಿಡಿಯೋನ ಮುಂದುವರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಷ್ಟೊಂದು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಗೈಸ್, ಲಾಸ್ಟ್ ಇಯರ್ ಅಲ್ಲಿ ನಮ್ಮ RCB ತಂಡ ಬೇರೆನೇ ಇತ್ತು, ಈ ಇಯರ್ ಬೇರೆನೇ ಇದೆ ಅಂತಾನೆ ಹೇಳ್ಬೋದು. ಸುಮಾರು ಜನ ಆಟಗಾರರು ಬಿಟ್ಟೋಗಿದ್ದಾರೆ, ಸುಮಾರು ಜನ ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ನಮ್ಮ RCB ಗೆಲ್ಬೇಕಾದ್ರೆ ಈ ಒಂದು ಪ್ಲೇಯಿಂಗ್ 11 ಇಟ್ಕೊಂಡು ಹೋಗ್ಬೇಕಾಗುತ್ತೆ. ಗೈಸ್, ಓಪನಿಂಗ್ ಅಲ್ಲಿ ಬ್ಯಾಟ್ಸ್ಮನ್ಗಳು ಫಾಫ್ ಡುಪ್ಲೆಸಿಸ್ ಹಾಗೆ ಕ್ಯಾಮ್ರಾನ್ ಗ್ರೀನ್ ಅವರು ಬರಬೇಕು ಅಂತ ಹೇಳ್ತಾ ಇದ್ದೀನಿ. viratkohli ಅವರು ನಂಬರ್ 3 ಅಲ್ಲಿ ಬರಬೇಕು. ಹಾಗೆ ಕ್ಯಾಮ್ರಾನ್ ಗ್ರೀನ್ ಅವರು ಯಾಕೆ ಓಪನಿಂಗ್ ಅಲ್ಲಿ ಬರಬೇಕು ಅಂದ್ರೆ ಅವರು ಬಹಳ ಬೆಂಕಿ ಬ್ಯಾಟ್ಸ್ಮನ್ ಅಂತಾನೆ ಹೇಳ್ಬೋದು. ನಂಬರ್ 3 ಅಲ್ಲಿ viratkohli ಅವರು ಬರಬೇಕು. Number 4 Rajat Patidar, number 5 Maxwell, number 6 Dinesh Karthik, number 7 Suyash Prabhu Desai, number 8 ಅಲ್ಲಿ ಕರಣ್ ಶರ್ಮಾ ಅವರು ಬರಬೇಕು. ಇಲ್ಲಿ ತನಕ ಬ್ಯಾಟಿಂಗ್ ಇದೆ. ಹಾಗೆ ಇದಾದ ಮೇಲೆ ಟಾಪ್ಲೆ ಅವರು ಬರ್ತಾರೆ, ವೈಶಾಖ್ ವಿಜಯ್ ಕುಮಾರ್ ಅವರು ಬರ್ತಾರೆ, ಹಾಗೆ ಮೊಹಮ್ಮದ್ ಸಿರಾಜ್ ಅವರು ಕೂಡ ಬರ್ತಾರೆ. ಇಂಪ್ಯಾಕ್ಟ್ ಪ್ಲೇಯರ್ ಬ್ಯಾಟಿಂಗ್ ಅಲ್ಲಿ ನೋಡೋದಾದ್ರೆ ಮಣಿಪಾಲ್ ಲ್ಯಾಂಬ್ರೋ ಇದ್ದಾರೆ, ಅನುಜ್ ರಾವತ್ ಕೂಡ ಇದ್ದಾರೆ. ಬೌಲಿಂಗ್ ಅಲ್ಲಿ ನೋಡೋದಾದ್ರೆ ಆಕಾಶ್ ದೀಪ್ ಇದ್ದಾರೆ, ಹಾಗೇನೆ ಯಶ್ ದಯಾಳ್ ಕೂಡ ಇದ್ದಾರೆ. ಸ್ಪಿನ್ನರ್ ಅಲ್ಲಿ ಕೂಡ ಬೇಜಾನ್ ಆಪ್ಷನ್ ಇದೆ. ಪ್ರಾಬ್ಲಮ್ ಏನಂತ ಅಂದ್ರೆ ಬಿಗ್ ಪ್ಲೇಯರ್ಸ್ಗೆ ರೀಪ್ಲೇಸ್ಮೆಂಟ್ ಇಲ್ಲ ಗುರು. ನಮ್ಮ RCB ತಂಡ ಈ ಒಂದು ಪ್ಲೇಯಿಂಗ್ 11 ಇಟ್ಕೊಂಡು ಹೋದ್ರೆ ಪಕ್ಕ ಈ ಸಲ RCB ತಂಡ IPL ಗೆದ್ದೆ ಗೆಲ್ಲುತ್ತೆ ಅಂತ ಹೇಳ್ಬೋದು. WPL ಫೈನಲ್ಸ್ಗೆ ನಮ್ಮ RCB ತಂಡ ಎಂಟ್ರಿ ಕೊಟ್ಟಿದ್ದಾರೆ. ನಮ್ಮ RCB ತಂಡ ಗೆದ್ದು ವಿಶ್ವ ದಾಖಲೆ ಮಾಡೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಗೈಸ್, ವಿಡಿಯೋ ಇಷ್ಟ ಆದರೆ ಇವಾಗಲೇ ಒಂದು ಲೈಕ್ನ ಮಾಡಿ. ಹಾಗೆ ಎಷ್ಟೋ ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ ಗುರು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಪ್ರಕಾರ RCB ತಂಡದ ಪ್ಲೇಯಿಂಗ್ 11 ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್, ಬಾಯ್.